Hi hello, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನಿವತ್ತು ಏನು ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ಬೋದು. ಬನ್ನಿ, ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬನ್ನಿ. ಎಲ್ಲರಿಗೂ ಲಾಟ್ಸ್ ಆಫ್ ಲವ್. ನನ್ನ ವಿಡಿಯೋ ನೋಡೋ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗಳಿಗೂ ಹಾಗೂ ನನ್ನ ಯೂಟ್ಯೂಬ್ ಫ್ಯಾಮಿಲೀಸ್ಗಳಿಗೂ ಹಾರ್ಟ್ಲಿ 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 welcome. ಇವಾಗ ನಾನು ಮೊಳಕೆ ಕಟ್ಟಿರೋ ಹೆಸರು ಕಾಳು ತೊಗೊಂಡಿದ್ದೀನಿ. ಇವತ್ತು ಅದರಿಂದ ನಾನು ಏನು ಮಾಡ್ತಿದ್ದೀನಿ, ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡಿ. ಇವತ್ತು ಮೊಳಕೆ ಕಟ್ಟಿರೋ ಹೆಸರು ಕಾಳು ತುಂಬ ಅದು ಉದ್ದ ಬಂದಿರಲಿಲ್ಲ, ಮೊಳಕೆ ಕಟ್ಟಿರೋ ಕಾಳು ಸೊ ಚಿಕ್ಕ ಚಿಕ್ಕದಾಗಿ ಬಂದಿದ್ದು. ಸೊ ಅದು ಗೊಜ್ಜು ಮಾಡೋಕ್ಕೆ ಏನು ತೊಗೊಂಡಿದ್ದೀನಿ ಅಂದರೆ ಎರಡು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಸ್ವಲ್ಪ ಕರಿಬೇವೆಲ್ಲ ತೊಗೊಂಡಿದ್ದೀನಿ. ಇದಿಷ್ಟು ಐಟಮ್ಸು ತೊಗೊಂಡಿದ್ದೀನಿ. ಹಾಗೆ ಜೊತೆಗೆ ಸಾಲ್ಟ್ ಕೂಡ ತೊಗೊಂಡಿದ್ದೀನಿ, ಹಾಗೆ ಹಳದಿ ಕೂಡ ತೊಗೊಂಡಿದ್ದೀನಿ. ಬಟ್ ತೋರಿಸಿಲ್ಲ ಅಷ್ಟೇ, ಹಳದಿನ ಮಾಡೋವಾಗ ತೋರಿಸ್ತೀನಿ. ಬನ್ನಿ ಫಟಾಫಟ್ ಅಂತ ಇವಾಗ ಹೆಚ್ಚಿಟ್ಕೊಂಡ್ಬರ್ತೀನಿ ಟೊಮೊಟೊ ಈರುಳ್ಳಿ ಎಲ್ಲ. ಸೊ ಫೈನಲಿ ಟೊಮೊಟೊ ಈರುಳ್ಳಿ ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದಾದಮೇಲೆ ಸ್ಟವ್ ಆನ್ ಮಾಡಿಕೊಂಡೆ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡೆ. ಆ ಪಾತ್ರೆ ಸ್ವಲ್ಪ ಬಿಸಿ ಆಗಲಿ. ಸೊ ಫೈನಲಿ ಅದು ಬಿಸಿ ಆಯಿತು. ಬಿಸಿ ಆದಮೇಲೆ ಇವಾಗ ಅದಕ್ಕೆ ಆಯಿಲ್ ಹಾಕ್ಕೊತಿದ್ದೀನಿ. ನಾನು ಹೇಳಿದೆ ಅಲ್ವಾ ಫಸ್ಟೇ, ಯಾವುದೇ ಪಲ್ಯಗಳಾದರೂ ಗ್ರೇವಿಗಳಾದರೂ ಮಾಡುವಾಗ ಆಯಿಲು ಮುಂದೆ ಇರಬೇಕು. ಅಂದರೆ ತುಂಬ ಹೆವಿ ಆಯಿಲ್ ಹಾಕ್ಬೇ ಆಯಿಲ್ ಹಾಕಬೇಕು ಅಂತ ನಾನು ಹೇಳ್ತಿಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳೇಬೇಕು. ನಾನು ಇವತ್ತು ಕೂಡ ಸೇಮೇನೆ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಅದು ಬಿಸಿ ಆಯಿತು. ಅದು ಬಿಸಿ ಆದಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಆ ಸಾಸಿವೆ ಚಿಟಪಟ ಅನ್ನೋ ಸೌಂಡ್ ಕೇಳಿ ಬಂದಾಗ ಆ ಟೈಮಲ್ಲಿ ನಾನು ಎಲ್ಲ ಕಟ್ ಮಾಡ್ಕೊಂಡಿರೋಂತಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಟೊಮೊಟೊ, ಈರುಳ್ಳಿ, ಹಾಗೆಯೇ ಕರಿಬೇವು ಇಷ್ಟು ಮೂರನ್ನು ಹಾಕ್ಕೊಂಡು ನೀಟಾಗಿ ಫ್ಲೇಮ್ನ ಹೈ ಮಾಡ್ತಾಯಿದ್ದೀನಿ. ನಾನು ಸ್ಲೋ ಮಾಡಲ್ಲ. ಸ್ಲೋ ಮಾಡಿದ್ರೆ ಒಂಥರ ನೀರು ಬಿಟ್ಕೊಂಡಂಗಾಗುತ್ತೆ, ಒಂಥರ ಮೆತ್ತ ಮೆತ್ತಗಾಗುತ್ತೆ, ಆ ಥರ ಅಲ್ಲ. ಸೊ ಹಂಗಾಗಿ ಹೈ ಫ್ಲೇಮಲ್ಲಿಟ್ಟು ಸ್ವಲ್ಪ ಹಳದಿ ಹಾಗೆಯೇ ಸಾಲ್ಟು ಇದಿಷ್ಟು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಯಾವ ಥರ ಫ್ರೈ ಮಾಡಬೇಕು ಅಂತ ಅಂದರೆ ಅಲ್ಲಿ ಆಯಿಲ್ ಬಿಟ್ಕೊಬೇಕು ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಹಂಗೇನೆ ತಗೊಂಡು ರೊಟ್ಟಿಗೆ ತಿನ್ಬೋದು, ಅಷ್ಟು ಚೆನ್ನಾಗೈತೆ. ಸೊ ಇದಾದಮೇಲೆ ಮೊಳಕೆಗಳು, ಮೊಳಕೆ ಕಟ್ಟಿರೋ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ ನೀಟಾಗಿ ಅಂದರೆ ಯಾವ ಥರ ಅಂದರೆ ಈ ಥರ ಆಗೋಯ್ತು ಫಟಾಫಟ್ ಅಂತ. ಫೈವ್ ಮಿನಿಟ್ಸು ಬೇಕಾಗಲಿ, ಎಷ್ಟು ಬೇಗ ಮಾಡ್ಬೋದು ಅಂದರೆ ಫಟಾಫಟ್ ಅಂತ ಮಾಡ್ಬೋದು. ಸೊ ಇದಾದಮೇಲೆ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಐದು ನಿಮಿಷ ಸ್ಲೋ ಮಾಡಿ ಇಡಬೇಕು. ಅದು ತಳನೂ ಹಿಡಿಯಲ್ಲ, ಏನೂ ಆಗಲ್ಲ. ಅದು ಐದು ನಿಮಿಷ ಫುಲ್ಲು ಸ್ಲೋ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ನೋಡಿ ಇವಾಗ ನಾನು ಓಪನ್ ಮಾಡಿದ್ದೀನಿ. ಫೈನಲಿ ಅದಾಗಿದೆ. ತುಂಬ ರೋಸ್ಟು ಆಗಿರಲ್ಲ, ಏನಿಲ್ಲ. ಇದಕ್ಕೆ ನಾನು ಇವಾಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ನಾನು ನನಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟನ್ನು ನಾನು ಮಸಾಲ ಹಾಕ್ಕೊಂಡೆ. ಸೊ ಮಸಾಲ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ತೀನಿ. ಆ ಮಸಾಲ ಎಲ್ಲ ಈರುಳ್ಳಿ, ಟೊಮೊಟೊ, ಕಾಳುಗಳಿಗೆಲ್ಲ ಹಿಡಿಬೇಕಲ್ವ, ಸೊ ಹಂಗಾಗಿ ಅದಕ್ಕೆ ನೀಟಾಗಿ ಇವಾಗ ಆಗಿದೆ. ಇವಾಗ ಅದಕ್ಕೆ ನಾನು ಅರ್ಧ ಗ್ಲಾಸು ನೀರು ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಬಟ್ ನಾನು ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ ಅಂತ ಅನಿಸುತ್ತೆ, ಸ್ಕಿಪ್ ಆಗಿಬಿಟ್ಟಿದೆ ಅದು. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸಾಲ್ಟು ಮತ್ತು ಖಾರ ಹೆಂಗಿದೆ ನೋಡಿಕೊಂಡು ಒಂದು ಮೂರು ನಿಮಿಷ ಸಾಕು. ಮೂರು ನಿಮಿಷ ಇದನ್ನು ಈ ಥರ ಮಾಡಿ ಡಕ್ಕನ್ ಹಾಕಿ ಮುಚ್ಚಿಡೋದು. ಸೊ ಫೈನಲಿ ನೀವು ನೋಡ್ತಿರ್ಬೋದು, ಆಲ್ಮೋಸ್ಟು ಆಲ್ಮೋಸ್ಟ್ ರೆಡಿ ಆಗೋಕ್ಕೆ ಬಂತು. ತ್ರೀ ಮಿನಿಟ್ಸ್ ಅಷ್ಟೇ, ತ್ರೀ ಮಿನಿಟ್ಸ್ಗಿಂತ ಜಾಸ್ತಿನೂ ಬೇಡ, ಯಾಕೆಂದರೆ ಆಲ್ರೆಡಿ ಬೆಂದಿದೆ ಅಲ್ವಾ. ಮೊಳಕೆ ಕಟ್ಟಿರೋ ಹೆಸರು ಕಾಳು ಅದು ಫುಲ್ಲು ಸಾಫ್ಟೇ ಇರುತ್ತೆ. ಸ್ವಲ್ಪ ಏನೋ ಬಾಡಿಸ್ಬೇಕು ಅನ್ನೋದಕ್ಕೋಸ್ಕರ, ಮಸಾಲೆ ಜೊತೆ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಸೊ ಫೈನಲಿ ಇವಾಗ ಸರ್ವ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಘಮ ಘಮ ಅಂತಿತ್ತು ಅಂದರೆ ಫುಲ್ಲು ಟೇಸ್ಟಿ, ಗೊಜ್ಜಂತೂ ಸೂಪರಾಗಿತ್ತು. ಇದ್ರ ಜೊತೆಗೆ ಒಂದು ಆಲೂಗಡ್ಡೆ ಇದ್ದರೆ ಇನ್ನೂ ಸೂಪರಾಗಿರೋದು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಈ ಥರ ಎಷ್ಟು ಈಸಿ, ಎಷ್ಟು ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತ ಅಂದರೆ ಫಟಾಫಟ್ ಅಂತ ಆಗ್ಬೋ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇದು ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ, ಇವಾಗ ಟೇಸ್ಟ್ ಮಾಡಿ ನೋಡ್ತೀನಿ. ಸಖತ್ತಾಗಿದೆ ಮಾತ್ರ. ನೋಡಿ, ಯಾರಾದರೂ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೀವು ಟ್ರೈ ಮಾಡಿ. ನಾನು ಇವಾಗ ಟೇಸ್ಟ್ ಮಾಡ್ತೀನಿ. ಹಾ, ಘಮ ಘಮ ಅಂತಿದೆ. ಆ ಸ್ಮೆಲ್ಲು ತಗೊಳ್ತಾ ಇದ್ರೆ ಅಯ್ಯೋ ಹಂಗೆ ತಿನ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಇವಾಗ ನಾನು ಟ್ರೈ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೆ. ಸಾಲ್ಟು ಮತ್ತು ಖಾರ ಎಲ್ಲ ಮೈಲ್ಡಾಗಿ ಹಾಕ್ಕೊಂಡಿದ್ದೆ, ತುಂಬ ಹೆವಿನೂ ಹಾಕ್ಕೊಂಡಿರಲಿಲ್ಲ, ತುಂಬ ಕಡಿಮೆನೂ ಹಾಕ್ಕೊಂಡಿರಲಿಲ್ಲ, ಚೆನ್ನಾಗಿತ್ತು. ಚಪಾತಿ ಮತ್ತು ರೈಸ್ಗೆ ಒಳ್ಳೆ ಒಂದು ಎಂಥ ಕಾಂಬಿನೇಷನ್ ಅಂದರೆ ಹೇಳೋಕ್ಕಾಗಲ್ಲ, ಅದು ತಿನ್ನೋವಾಗಲೇ ಗೊತ್ತಾಗೋದು ಅಷ್ಟೇ. ಸಖತ್ತಾಗಿತ್ತು ಮಾತ್ರ. ನೀವು ಕೂಡ ಟ್ರೈ ಮಾಡಿ. ನಾನು ಇವತ್ತು ಅದಕ್ಕೆ ಚಪಾತಿ ಮಾಡಿದ್ದೆ. ಚಪಾತಿ ಜೊತೆ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಓಕೆ, ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ.